ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇದೇ ಭಾನುವಾರ ರಥಸಪ್ತಮಿ ಇರೋದ್ರಿಂದ ಪ್ರತಿಯೊಬ್ಬರು ಕೂಡ ನೀವು ಅವತ್ತಿನ ದಿನ ಎಕ್ಕದ ಎಲೆಯ ಸ್ನಾನನ ಮಾಡೋವಂಥದ್ದನ್ನು ಮಾಡಿ. ಯಾಕಂದರೆ ಅವತ್ತಿನ ದಿನ ನಾವು ಎಕ್ಕದ ಎಲೆಗಳನ್ನು ನಮ್ಮ ತಲೆಯ ಮೇಲೆ, ಮೈಯ ಮೇಲೆ ಸ್ಪರ್ಶ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಯಾವುದೇ ಅಪಮೃತ್ಯು ದೋಷಗಳಿದ್ದರೆ, ರೋಗ ರುಜಿನಗಳಿದ್ದರೆ ಅದೆಲ್ಲ ಖಂಡಿತವಾಗಲಿ ನಿವಾರಣೆ ಆಗೋದಕ್ಕೆ ಸೂರ್ಯದೇವರ ಅನುಗ್ರಹ ಮಾಡ್ತಾರೆ. ಅದಕ್ಕೆ ನೀವು ಏನು ಮಾಡಬೇಕು ಅಂತ ಅಂದರೆ, ಇಪ್ಪತ್ತೈದನೇ ತಾರೀಕು ಭಾನುವಾರ ಬಂದಿರೋದ್ರಿಂದ ಸೂರ್ಯೋದಯದ ಮುಂಚೆ ನೀವು ಅಂದರೆ ಶನಿವಾರದ ದಿನವೇ ತಂದಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಅವತ್ತಿನ ದಿನ ನೀವು ಸ್ನಾನಕ್ಕೆ ಬೇಕಾಗಿರುವಂತಹ ಎಕ್ಕದ ಎಲೆಗಳನ್ನು ತಂದು ಇಟ್ಕೊಬೇಕಾಗುತ್ತೆ. ಅದರಲ್ಲೂ ಬಿಳಿ ಎಕ್ಕದ ಗಿಡದ ಎಲೆಗಳನ್ನು ತಂದು ಅದನ್ನು ನೀವು ಸ್ನಾನ ಮಾಡುವ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ನೀರಿಗೆ ನೀವು ಸ್ವಲ್ಪ ಅರಿಶಿಣನ ನೀವು ಹಾಕಬೇಕಾಗುತ್ತೆ. ಒಂದು ಎಲೆನ ನೀವು ತಲೆಯ ಮೇಲೆ ಇಟ್ಕೊಬೇಕಾಗುತ್ತೆ, ಇನ್ನೆರಡನ್ನ ನೀವು ಭುಜದ ಮೇಲೆ ಇಟ್ಕೊಬೇಕಾಗತ್ತೆ, ಇನ್ನು ಎರಡನ್ನ ನೀವು ಮೊಣಕಾಲಿನ ಮೇಲೆ ಎರಡು ಎಲೆಗಳನ್ನು ಇಡಬೇಕಾಗುತ್ತೆ, ಇನ್ನು ಪಾದಕ್ಕೆ ಎರಡು ಎಲೆಗಳನ್ನು ಇಡಬೇಕಾಗುತ್ತೆ. ಈ ರೀತಿ ಇಟ್ಟು ನೀವು ಆ ಸ್ನಾನದ ನೀರನ್ನು ನೀವು ಮಂತ್ರೋಪಚಾರಣೆ ಮಾಡೋವಂಥದ್ದನ್ನು ಮಾಡಬೇಕಾಗುತ್ತೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಂ ಅಂತ ಹೇಳ್ಕೊಂಡು ಆ ಮಂತ್ರನ ಹೇಳ್ಕೊಂಡು, ಅಕಸ್ಮಾತು ನಿಮಗೆ ಮಂತ್ರ ಹೇಳಕ್ಕೆ ಬರಲಿಲ್ಲ ಅಂದರೆ ಓಂ ಗಂಗಾದೇವೇ ನಮಃ ಅಂತ ಹೇಳಿ ನಮಸ್ಕಾರ ಮಾಡಿಕೊಂಡು ಆ ನೀರನ್ನು ನೀವು ತಲೆಯ ಮೇಲೆ ಸುರ್ಕೊಳ್ಳೋದ್ರಿಂದ ನಿಮಗೆ ಸೂರ್ಯನ ಅನುಗ್ರಹ ಆಗುತ್ತೆ. ಮತ್ತು ಮೃತ್ಯು ಕಂಟಕಗಳಿದ್ರೆ ದೂರ ಆಗುತ್ತೆ, ರೋಗ ರುಜಿನಗಳು ಕೂಡ ದೂರ ಆಗೋಂಥದ್ದು ಆಗುತ್ತೆ. ಅದರಲ್ಲೂ ನೀವು ಬ್ರಹ್ಮ ಮುಹೂರ್ತದಲ್ಲಿ ನೀವು ಈ ಸ್ನಾನ ಮಾಡೋ ಪದ್ಧತಿನ ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ಐದು ಮೂವತ್ತರ ಒಳಗಡೆ ನೀವು ಸ್ನಾನ ಮಾಡೋದ್ರಿಂದ ನಿಮಗೆ ಎಲ್ಲ ಸಕಲ ದೇವತೆಗಳ ಆಶೀರ್ವಾದ ಕೂಡ ಸಿಗುತ್ತೆ. ಮತ್ತು ಸೂರ್ಯನ ಅನುಗ್ರಹ ಆದಷ್ಟು ಬೇಗ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಸಿಗೋವಂಥದ್ದಾಗುತ್ತೆ. ಯಾಕಂದರೆ ಸೂರ್ಯ ಅರುಣೋದಯದ ಸಮಯದಲ್ಲಿ ಬರ್ತಾ ಇರೋಂಥ ಸಮಯದಲ್ಲಿ ನಾವು ಸ್ನಾನನ ಮಾಡೋಕ್ಕೆ ಹೋಗಬಾರ್ದು. ಆ ಬರೋದಕ್ಕಿಂತ ಮುಂಚೆ ಸ್ನಾನ ಮಾಡಿ ರೆಡಿಯಾಗಿ ನಿಂತ್ಕೊಂಡು ಆವಾಗ ನಾವು ಸೂರ್ಯನ ನಾವು ಬರೋ ಅಂಥ ಸೂರ್ಯನ ನಾವು ಆಹ್ವಾನಿಸಿದ್ದೇ ಆದರೆ ಖಂಡಿತವಾಗ್ಲೂ ನಮ್ಮಲ್ಲಿ ಯಾವುದೋ ಒಂದು ರೀತಿಯಲ್ಲಿ ತಂದೆ ತಾಯಿಗಳು ಮತ್ತು ಸಂಬಂಧಿಕರ ನಡುವೆ ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು ಮತ್ತು ಮಾನಸಿಕ ಕಿರಿಕಿರಿಗಳು ಅಥವಾ ಜಗಳಗಳಿದ್ದರೆ ಅದೆಲ್ಲ ದೂರ ಆಗೋದಕ್ಕೆ ಸೂರ್ಯನ ಅನುಗ್ರಹ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದನ್ನು ನೀವು ಐದು ಮೂವತ್ತರ ಒಳಗಡೆ ನೀವು ಮಾಡ್ಕೊಬೇಕಾಗುತ್ತೆ. ಇನ್ನು ನೀವು ಸೂರ್ಯದೇವನಿಗೆ ವಿಶೇಷವಾದ ದೀಪನ ಹಚ್ಚಬೇಕಾಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಒಂದು ತಾಮ್ರದ ತಟ್ಟೆನ ನೀವು ತಗೊಬೇಕಾಗುತ್ತೆ. ಅದರ ಸುತ್ತ ನೀವು ಎಕ್ಕದ ಎಲೆಗಳನ್ನು ಇಟ್ಟು ಮಧ್ಯದಲ್ಲಿ ನೀವು ಸ್ವಲ್ಪ ಗೋಧಿನ ಹಾಕಬೇಕಾಗುತ್ತೆ. ಅದು ಗೋಧಿ ಹಾಕಿದ ನಂತರ ಒಂದು ಮಣ್ಣಿನ ದೀಪನ ತಗೊಂಡು ಆ ಮಣ್ಣಿನ ದೀಪಕ್ಕೆ ನೀವು ಸ್ವಲ್ಪ ಕೆಂಪು ಚಂದನದಿಂದ, ಕೆಂಪು ಚಂದನದ ಪೌಡ್ರ್ ಅಂತ ಸಿಗುತ್ತೆ, ಅದನ್ನು ನೀವು ದೀಪಗಳಿಗೆ ಲೇಪನ ಮಾಡೋ ಅಂಥದ್ದನ್ನು ಮಾಡ್ಬೋದು. ಅದಾದಮೇಲೆ ಮತ್ತೊಂದು ದೀಪನ ಇಟ್ಟು ಅದಕ್ಕೂ ಕೂಡ ಕೆಂಪು ಚಂದನನ ಲೇಪಿಸಿ ಅದಕ್ಕೆ ನೀವು ಕೆಂಪು ಬತ್ತಿಗಳನ್ನು, ಕೆಂಪು ಬತ್ತಿ ಅಂದರೆ ನೀವು ಒಂದು ಸ್ವಲ್ಪ ಮಾಮೂಲಿ ಹಚ್ಚುವಂಥ ಬತ್ತಿಗೆನೇ ಕೆಂಪು ಚಂದನದ ಪೌಡರ್ನ ನೀವು ಸ್ವಲ್ಪ ನೀವು ನೀರಿನಲ್ಲಿ ಅಥವಾ ಹಾಲಲ್ಲಿ ಕಲಸಿ ಸ್ವಲ್ಪ ಒಣಗಿಸಿ ಮಡಿಕೊಂಡಿದ್ದಾಗ ಆ ಬತ್ತಿಗಳನ್ನು ಅದ್ರ ಒಳಗಡೆ ಹಾಕಿ ಅದಕ್ಕೂ ಸಮನಾಗಿ ಎರಡೂ ಬತ್ತಿಗಳನ್ನು ಹಾಕಿ ತುಪ್ಪವನ್ನು ಹಾಕಿ ನೀವು ದೀಪ ಹಚ್ಚುವಂಥದ್ದನ್ನು ಮಾಡಿದಾಗ, ಅದರಲ್ಲೂ ಉದಯಿಸ್ತಾ ಇರುವಂಥ ಸೂರ್ಯದೇವನಿಗೆ ನೀವು ಆ ದೀಪನ ಬೆಳಗುವಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ನಿಮಗೆ ಸೂರ್ಯದೇವನ ಅನುಗ್ರಹ ಸಂಪೂರ್ಣವಾಗಿ ಸಿಗುವಂಥದ್ದು ಆಗುತ್ತೆ. ಅದನ್ನು ನೀವು ಭಾನುವಾರದ ದಿನ, ಅದರಲ್ಲೂ ಬೆಳಗಿನ ಜಾವ ನೀವು ಮಾಡಬೇಕಾಗುತ್ತೆ. ಅಂದರೆ ಐದು ಮೂವತ್ತರ ಒಳಗಡೆ ಸ್ನಾನ ಮಾಡಿ ಆರು ಗಂಟೆ ಒಳಗಡೆ ನೀವು ಈ ದೀಪನ ನೀವು ಹಚ್ಚೋದ್ರಿಂದ ಸೂರ್ಯದೇವನ ಅನುಗ್ರಹ ಸಂಪೂರ್ಣವಾಗಿ ಸಿಗುವಂಥದ್ದು ಆಗುತ್ತೆ. ರಥಸಪ್ತಮಿ ಅಂದರೆ ನಮ್ಮ ಜೀವನದಲ್ಲಿ ಈ ವರ್ಷದಿಂದ ಮುಂದಿನ ವರ್ಷದ ಒಳಗೆ ನಮಗೆ ಆರೋಗ್ಯ ಸಮಸ್ಯೆ ಇರ್ಬೋದು, ಜಗಳಗಳಿರ್ಬೋದು, ಮನಸ್ತಾಪಗಳಿರ್ಬೋದು, ಕಿರಿಕಿರಿಗಳಿರ್ಬೋದು, ಅದರೆಲ್ಲದರಿಂದ ನಾವು ಮುಕ್ತಿ ಪಡಿಬೇಕು ಅಂದರೆ ಸೂರ್ಯದೇವ ತನ್ನ ಪತನ ಯಾವ ರೀತಿ ಬದಲಾಯಿಸ್ತಾರೋ ಆ ರೀತಿ ನಮ್ಮ ಜೀವನನ ಬದಲಾಯಿಸುವಂಥ ಶಕ್ತಿ ಇರುವಂಥದ್ದು ಸೂರ್ಯದೇವನಿಗಾಗಿರುತ್ತೆ. ಅಂಥ ಸೂರ್ಯದೇವನ ನಾವು ಅವತ್ತಿನ ದಿನ ಪ್ರಾರ್ಥನೆ ಮಾಡ್ಕೊಳ್ಳೋ ಅಂಥದ್ದು ತುಂಬ ಅವಶ್ಯಕವಾಗಿರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಇದನ್ನು ಮಾಡ್ಕೊಬೇಕಾಗುತ್ತೆ. ಅದಾದಮೇಲೆ ನೀವು ಇನ್ನೇನು ಮಾಡ್ಬೋದು ಅಂತಂದರೆ, ನೀವು ಸೂರ್ಯದೇವನಿಗೆ ಅವತ್ತಿನ ದಿನ ಆರ್ಘ್ಯ ಕೊಡೋ ಅಂಥದ್ದು. ಅಂದರೆ ಸೂರ್ಯದೇವನಿಗೆ ನಾವು ಆರ್ಘ್ಯ ಕೊಟ್ಟಾಗ ನಮ್ಮ ಜೀವನದಲ್ಲಿ ಯಾವುದೋ ಒಂದು ಕೆಲಸಗಳಲ್ಲಿ ಏಳು ಬೀಳು ಆಗ್ತಾ ಇರೋದಿಲ್ಲ. ಏಳು ಬೀಳು ಆಗಬೇಕು ಅಂತ ಅಂದರೆ, ಕಾರ್ಯಗಳು ಅಭಿವೃದ್ಧಿ ಆಗಬೇಕು ಅಂತಂದರೆ ಅದಕ್ಕೆ ನಮ್ಮ ಮನಸ್ಸು ಮತ್ತು ದೇಹ ತುಂಬ ಚೆನ್ನಾಗಿರಬೇಕು. ಅದರ ಜೊತೆಗೆ ನಾವು ಮಾಡುವಂಥ ಪ್ರತಿಯೊಂದು ಕೆಲಸದಲ್ಲೂ ಯಶಸ್ಸು ನಮಗೆ ಬೇಕು ಅಂತ ಬಯಸುವಂಥವ್ರು, ಅದರಲ್ಲೂ ವಿಶೇಷವಾಗಿ ರಥಸಪ್ತಮಿ ದಿನ ನೀವು ಮಾಡೋವಂಥ ಈ ವಿಶೇಷವಾದ ಒಂದು ಸಣ್ಣ ಆರ್ಘ್ಯ ಕೊಡೋವಂಥದ್ದನ್ನು ಮಾಡಿದಾಗ ಸೂರ್ಯನ ಅನುಗ್ರಹ ವರ್ಷ ಪೂರ್ತಿ ನಮ್ಮನ್ನು ಕಾಯುವಂಥದ್ದು ಆಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ಒಂದು ತಾಮ್ರದ ಚೊಂಬನ್ನ ತಗೊಬೇಕು, ಅದಕ್ಕೆ ಶುದ್ಧವಾದ ನೀರನ್ನು ತಗೊಬೇಕು. ಅದರಲ್ಲೂ ಕೊಳಾಯಿಂದ ಟ್ಯಾಪಿಂದ ಡೈರೆಕ್ಟಾಗಿ ಅದನ್ನು ಹಿಡ್ಕೊಂಡು ಆ ನೀರಿಗೆ ನೀವು ಸ್ವಲ್ಪ ಅರಿಶಿಣ ಮತ್ತು ಕುಂಕುಮ, ಅದರಲ್ಲೂ ಕೆಂಪು ಚಂದನದ ಪೌಡರ್ ನೀವು ಹಾಕೋದ್ರಿಂದ ಸೂರ್ಯ ಬಂದು ಕೆಂಪು ಬಣ್ಣನ, ಕೆಂಪು ವರ್ಣನ ತುಂಬ ಇಷ್ಟಪಡೋದ್ರಿಂದ ನಾವು ಕೆಂಪು ಚಂದನದ ಪೌಡರನ್ನು ಹಾಕುವಂಥದ್ದನ್ನು ಮಾಡಬೇಕಾಗುತ್ತೆ. ಆ ಚಂದನದ ಪೌಡರು ಸಿಗಲಿಲ್ಲ ಅಂದರೆ ಅಟ್ಲೀಸ್ಟ್ ಕೆಂಪು ಕುಂಕುಮನ ಆದರೂ ಹಾಕಿ. ಅರಿಶಿಣ ಜಾಸ್ತಿ ಹಾಕೋಕೆ ಹೋಗಬೇಡಿ, ಯಾಕಂದರೆ ಸೂರ್ಯದೇವನಿಗೆ ಕುಂಕುಮ ಮಾತ್ರನೇ ತುಂಬ ಇಷ್ಟಪಡೋವಂಥದ್ದು. ಆ ಕುಂಕುಮನ ನೀವು ಹಾಕಿ, ಅದಾದಮೇಲೆ ಕೆಂಪು ಅಕ್ಷತೆನ ನೀವು ಮಾಡಿಕೊಂಡಿದ್ದು ಅದು ಸ್ವಲ್ಪ ಅಕ್ಷತೆನ ಹಾಕಿ, ಆಮೇಲೆ ಕೆಂಪು ಹೂವು, ದಾಸವಾಳ ಇರ್ಬೋದು, ಗುಲಾಬಿ ಇರ್ಬೋದು, ಅಥವಾ ಬಟಾನ್ಸ್ ಹೂವು ಇರ್ಬೋದು, ಯಾವುದೋ ಒಂದು ಕೆಂಪು ಹೂವುಗಳನ್ನು ಅದರ ಒಳಗಡೆಗೆ ಹಾಕಿ. ಆವಾಗ ನೀವು ಓಂ ನಮೋ ಸೂರ್ಯಾಯ ಅಂತ ಹೇಳ್ಕೊಂಡು ಅದರಲ್ಲೂ ನೋಡಿ ಪೂರ್ತಿಯಾಗಿ ಮಂತ್ರನ ಹೇಳ್ಕೊಡ್ತೀನಿ. ಈ ಈ ಮಂತ್ರನ ನೀವು ಹೇಳಿ ಆರ್ಘ್ಯ ಕೊಡೋ ಅಂಥದ್ದನ್ನು, ಅದ್ರ ಜೊತೆಗೆ ನೀವು ಸ್ವಲ್ಪ ಒಂದು ಚಿಟಿಕೆ ಬೆಲ್ಲನೂ ಹಾಕೊಬೋದು, ಅದರ ಜೊತೆಗೆ ಒಂದು ಚಿಟಿಕೆ ಕಪ್ಪು ಎಳ್ಳನ್ನು ನೀವು ಸೇರಿಸಿ ಆರ್ಘ್ಯ ಕೊಡೋ ಅಂಥದ್ದನ್ನು ನೀವು ಮಾಡ್ಬೋದು. ಆ ಮಂತ್ರ ನೋಡಿ ಈ ರೀತಿ ಇದೆ: ಓಂ ನಮೋ ಸೂರ್ಯಾಯ ಶಾಂತಾಯ ಸರ್ವರೋಗ ನಿವಾರಣೆ ಆಯುರ್ ಆರೋಗ್ಯ ಮೈಶ್ವರ್ಯಂ ದೇಹಿ ದೇವ ಜಗತ್ತೇ ಅಂತ ನೀವು ಹೇಳ್ಕೊಳ್ಳೋದ್ರಿಂದ ಈ ಹನ್ನೊಂದು ಸಾರಿ ಮಂತ್ರನ ಹೇಳ್ಕೊಂಡು ನೀವು ಸೂರ್ಯನಿಗೆ ಆರ್ಘ್ಯ ಕೊಡೋ ಅಂಥದ್ದನ್ನು ಮಾಡ್ಬೋದು. ಅಕಸ್ಮಾತ್ ನಿಮಗೆ ಈ ಮಂತ್ರ ಹೇಳೋಕ್ಕಾಗಲಿಲ್ಲ ಅಂದರೆ ನೀವು ಓಂ ನಮೋ ಸೂರ್ಯಾಯ ನಮಃ ಅಂತ ನೀವು ಹನ್ನೊಂದು ಸರಿ ಹೇಳಿ ನೀವು ಸೂರ್ಯನಿಗೆ ಅಂದರೆ ಪೂರ್ವಾಭಿಮುಖವಾಗಿ ನಿಂತು ನೀವು ಸೂರ್ಯನಿಗೆ ಆರ್ಘ್ಯ ಕೊಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ನಾವು ಆರ್ಘ್ಯ ಕೊಡೋದ್ರಿಂದ ಬರೀ ನಮಗೆ ಆರೋಗ್ಯದ ಒಂದೇ ಕೊಡೋದಿಲ್ಲ, ಆಯಸ್ಸು ಕೂಡ ಕೊಡೋ ಅಂಥ ಶಕ್ತಿ ಸೂರ್ಯದೇವನಿಗೆ ಇರೋದ್ರಿಂದ ಮೃತ್ಯು ಕಂಟಕಗಳಿದ್ದರೆ ನಿವಾರಣೆ ಆಗೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಸೂರ್ಯದೇವನನ್ನು ಪ್ರಾರ್ಥನೆ ಮಾಡೋವಂಥದ್ದನ್ನು ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.